ಈ ಊರಿಗೆ ಬಂದು ಎಷ್ಟು ವರ್ಷ ಆಗಿತ್ತೆ ನಾನು. ಈಗ ದೇವ್ರ ಜಾತ್ರೆಗೆ ಅಂತ ಹೇಳಿ ಬಂದೀನಿ. ಏನು ಮಾಡೋದು, ನನಗರ ಬರಾಕ್ ಮನಸ್ಸಿಲ್ಲ. ಆದ್ರೆ ನನ್ನ ಗಂಡ ಅದಾನಲ್ಲ, ಹ್ಞೂ ನಿನ್ನ ಸಂಬಂಧಿಕರ ಮನೆಗಾದ್ರೆ ಹೋತಿ, ನಮ್ಮ ಸಂಬಂಧಿಕರ ಮನೆಗಾದ್ರೆ ಹೋಗೋದಿಲ್ಲೇನಂತೇಳಿ ಪುರಾಣ ತೆಗಿತಾನೆ. ಅಯ್ಯವ್ವ, ಯಾಕಾರ ಬಂದೀನಿ ಈ ಊರಿಗೆ? ಅದು ಒಬ್ಬಕಿನೇ ಬಂದೀನಿ. ಈ ಊರಾಗರ ಒಬ್ರು ಗೊತ್ತಿಲ್ಲ, ಒಬ್ರು ಪರಿಚಯ ಇಲ್ಲ. ಇದೇನಿದೆ, ಏ, ಏನಿದು ಊರ? ಪಾಳ್ ಬಿದ್ದಂಗೆ ಊರೈತಿ. ಏ, ಇವ್ರ ಅಕ್ಕಗೆ ಇದೇ ಊರಿಗೆ ಮದುವೆ ಮಾಡ್ಕೊಡ್ಬೇಕಿತ್ತ ಇವ್ರು? ಅಯ್ಯಯ್ಯವ್ವ, ನಾ ಎಟು ತಡ್ಕೊತ ಹೋಗ್ಬೇಕು ಅಯ್ಯವ್ವ ನಾನು. ಆ, ಹೋಗ್ಲಿ, ಬಸ್ ಸ್ಟ್ಯಾಂಡಿಗೆ ಒಂದು ಬಸ್ ಕೊಟ್ಟು ಕಳ್ಸಾಕ್ ಬರುದಿಲ್ಲ ಇವರಿಗೆ. ನಾನೇ ಬರಬೇಕು, ನಾನೇ ವಾಪಸ್ ಹೋಗ್ಬೇಕು. ನೆಟ್ಟು ಒಂದು ಊರಿಗೆ ಬಸ್ ಇಲ್ಲ. ಹೋಗ್ಲಿ ಬಿಡು, ಏನು ಮಾಡೋಕ್ಕೈತಿ. ಹೆಂಗಾದ್ರೂ ಫಂಕ್ಷನ್ಗೆ ಹೇಳಿ ಬಂದೀನಿ, ಮುಗಿಸ್ಕೊಂಡು ಹೋಗ್ತೀನಿ. ಆ, ಜಾತ್ರೆ ಅಂತೇಳಿ ಬಂದೀನಿ, ಎರಡು ಮೂರು ದಿನ ಇರೋಕ್ಕಿಂತ ಒಂದೇ ದಿನದಾಗಿದ್ದು ಹೋಗು ಚಲೋ.
ಏನಮ್ಮಿ, ಏ, ನಿನ್ನೆ ನೋಡಕ್ಕೆ ಬರ್ತೀನಿ ಅಂತ ಹೇಳಿ ಯಾಕೆ ಬರಲಿಲ್ಲ ನೋಡಕ್ಕೆ? ಇಷ್ಟೇ ನಾನು ನನ್ನ ಮ್ಯಾಲ ಲವ್ ನಿನಗೆ? ನನಗೂ ಗೊತ್ತಾಗ್ಯದ ಬಿಡು, ನನ್ನ ಮ್ಯಾಲ ನಿನಗೆ ಪ್ರೀತಿನೇ ಇಲ್ಲ ಅಂತ ಹೇಳಿ. ಆಯ್ತು ತಗೋ, ಇನ್ನು ಮ್ಯಾಲ ನಾನೇ ಬರುವುದಿಲ್ಲ. ನಾನು ಏನೋ ಒಂದಿಟ್ಟು ಮಾತಾಡ್ಬೇಕು, ಬಾ ಅಮ್ಮಿ ಬಾ ಅಮ್ಮಿ ಅಂತ ಕರೆದ್ರೆ ಏನಾರ ಒಂದು ಬರೇ ಕುಂಟ ನೆಪನೇ ಹೇಳ್ತೀನಿ ನೀನು. ಆಯ್ತು ಬಿಡು, ನಾನೇ ಮಾರುತಿಲ್ಲ ನಿನ್ನ ಮ್ಯಾಗ. ಆ, ಈಗೇನೀಗ ಊರು ಜಾತ್ರೆ ಅದ, ಎಲ್ಲರೂ ಬ್ಯುಸಿ ಇರ್ತಾರೆ. ಆ, ನೀ ಬಂದಿದ್ರೆ ಚಲೋ ಆತಿತ್ತಿಲ್ಲ. ಆಯಿತು ಹೋಲ್ ಬಿಡು, ಹೆಂಗಾದ್ರೆ ಈಗ ಬಂದಿಯಲ್ಲ ಚಲೋ ಆಯ್ತು. ಬಾ ಬಾ, ನನ್ನ ಹೆಂಡ್ತಿ ಮನ್ಯಾಗಿಲ್ಲ, ಆರಾಮಾಗಿ ಕುಂತು ಮಾತಾಡೋಣಂತ, ಬಾ ಬಾ.
ಏ ಬಾಯಿ ಮುಚ್ಚು ಸಾಕು. ನನ್ನ ಗಂಡಿಗೆ ಏನಾರ ಗೊತ್ತಾತಂದ್ರೆ ಚಪ್ಪಲಿ ತಗೊಂಡು ಹೊಡಿತಾನವ ನನಗ. ಹ್ಮ್ ಪಾಪ ಅಂತ ಹೇಳಿ ನಾ ಮಾತಾಡ್ಸಕ್ ಬಂದ್ರೆ ನನಗ ಭಾಷಣ ಬೇಕಿತ್ತ ನೀವ. ಹ್ಮ್ ಮಾತಾಡೋ ಚಂದ ಕಲ್ತೆ ಬಿಡು. ನಾ ಏನ್ ಮಾಡ್ಲಿ, ನನ್ನ ಗಂಡನ ಕೈಯಾಗ ಏನಾರ ಸಿಕ್ಕಾಕೊಂಡೆ ನಿನ್ ಹೆಂಡತಿ ಏನಾರ ನೋಡಿದ್ಲಂದ್ರ ಮುಗೀತ ನನ್ನ ಕತಿ. ಪೊರ್ಕಿ ಸೇವೆನೆ ಮಾಡ್ತಾರ ನನಗ. ಹ್ಮ್, ಬರೀ ಇದೇ ಆಯ್ತು ನಮ್ದು, ಕದ್ದು ಮುಚ್ಚಿ ನೋಡುದೇ, ಕದ್ದು ಮುಚ್ಚಿ ಮಾತಾಡುದು, ಕದ್ದು ಮುಚ್ಚಿ ಮಾತಾಡುದು, ಕದ್ದು ಮುಚ್ಚಿ ಮಾತಾಡುದು. ಸಾಕು ಸಾಕಾಗೈತ್ ನನಗ. ನನಗಂತ್ರ ಹಿಂಗೆಲ್ಲ ಬರಕ್ ಆಗೋದಿಲ್ಲ. ನನ್ನ ಗಂಡ ಏನಾರ ನೋಡಿದ್ರೆ ಸುಮ್ಮನೆ ಇರ್ತಾನೇನ?
ಅದಕ್ಕೆ ನಾನು ನಿನಗೆ ಹೇಳಾತೀನಿಲ್ಲ, ನನ್ನ ಜೊತೆ ಬಂದ್ಬಿಡು ಅಂತೇಳಿ. ಆ, ನೀ ಬರಬೇಕಿಲ್ಲ. ಏ ನೀ ಬರುದಿಲ್ಲ ಏನಿಲ್ಲ.
ನಮಗೆ ಯಾರಾರ ಹೆಲ್ಪ್ ಮಾಡೋರು ಅದಾರೇನು? ನಮಗೂ ಯಾರಾರ ಸಹಾಯ ಮಾಡೋರಿದ್ರೆ ಊರು ಬಿಟ್ಟು ಹೋಗಾಕ ಬರ್ತೈತಿ. ಮೊದ್ಲ ನಮ್ಮ ವಿಚಾರ ಊರಾಗೆಲ್ಲ ಗೊತ್ತೈತಿ. ನಾವೇನಾರ ಓಡ್ ಹೋಗೋದು ಗೊತ್ತಾತಂದ್ರೆ ಸುಮ್ಮ ಬಿಡ್ತಾರಂತ ಮಾಡಿ ಏನ ಸಿಗೋದು ತೋರ್ನಾನೇ ಕಟ್ತಾರ ನಮ್ಮನ್ನ. ಹ್ಮ್ ನನಗೂ ಓಡ್ ಹೋಗ್ಬೇಕು ಅನಸ್ತೈತಿ, ಆದ್ರೆ ಏನ್ ಮಾಡೋದು? ಯಾರಾರ ಸಹಾಯ ಮಾಡಾಕಿದ್ರಂದ್ರ ಏನಾರ ಧೈರ್ಯ ಬರ್ತೈತಿ. ನನಗಂತ್ರ ಸಾಕ್ ಸಾಕಾಗೈತಿ. ಆ, ನನ್ನ ಹಾಟೆನ ಮಗ ನನ್ನ ಗಂಡ ನಿನ್ನ ಕುಡಿದು ಬಂದು ಬರೇ ಜಗಳ ಮಾಡತ್ತಾನ. ನನಗರ ಏನಾರ ಮಾಡ್ಕೊಳ್ಳೆ ನನಗೆ ಅನಿಸ್ಬಿಡ್ತೈತಿ. ಹ್ಮ್, ಓಡ್ ಹೋಗುನಂದ್ರ ಯಾರು ಸಹಾಯ ಮಾಡೋರಿಲ್ಲ. ನೋಡುನು, ನಮಗೂ ಒಂದು ಟೈಮ್ ಬರ್ತದ.
ನನ್ನ ಹೆಂಡ್ತಿನೂ ದೊಡ್ಡ ರಾಕ್ಷಸಿ ಅದಾಳ, ಆಕಿನ ಜೊತೆ ನನಗಂತೂ ಸಂಸಾರ ಮಾಡೋಕ್ಕಾಗೋದಿಲ್ಲ. ನಿನ್ನ ಜೊತೆ ಬರ್ತೀನಂತ ಹೇಳಾತೀನಿ, ನೀ ಏನಮ್ಮಿ ನೀನು ಏನಾರ ಒಂದು ಹೇಳ್ತೀಯಲ್ಲ ನೀನು.
ನನಗೂ ನಿನ್ನ ಬಿಟ್ಟು ಇರಾಕಾಗೋದಿಲ್ಲ, ಏನ್ ಮಾಡೋಕ್ಕಾಗುತ್ತೆ? ಹೋಲಿ ಬಿಡು. ಯಾರಾರ ನೋಡ್ಬಿಟ್ರಂದ್ರ, ನಿನ್ ಹೆಂಡತಿ ನನ್ನ ಗಂಡ ನೋಡಿದ್ರಂದ್ರ ಸುಮ್ಮ ಬಿಡ್ತಾರೆ ನಮಗ? ಇದೆಲ್ಲ ಯಾಕೆ ಬೇಕು? ಹೋಲಿ ಬಿಡು.
ನನಗೊಂದೊಂದ್ಸತಿ ಹೆಂಗೆ ಅನಿಸ್ತದಂದ್ರೆ ಸತ್ತು ಹೋಗ್ಬಿಡ್ಲಿ ಏನು ಅನ್ನಿಸ್ತದ. ನಿನ್ನ ಬಿಟ್ಟಿರಾಕಂತ್ರೂ ಆಗುದಿಲ್ಲ ನನಗೆ.
ಅಯ್ಯ ಪಾಪ, ಯಾರೋ ಅಮರ ಪ್ರೇಮಿಗಳಂತ ಅನಸ್ತೈತಿ. ಸತ್ ಹೋಗು ಮಾತೆಲ್ಲ ಮಾತಾಡಕತ್ತಾರೆ. ಏ ಸಾಯಿಕ್ಕಿಂತ ಆ, ಎಲ್ಲರ ದೂರ ಹೋಗಿ ಮದುವೆ ಮಾಡ್ಕೊಂಡು ಜೀವನ ಮಾಡೋದು ಚಲೋ.
ನೀವು ನನ್ನ ಸಲಂದ ಪ್ರಾಣ ಕೊಡೋಕ್ಕೂ ತಯಾರದಿರಿ, ನಾನು ಅಷ್ಟ ನಿಮ್ಮ ಸಲಂದ ಏನು ಬೇಕಾದ್ರೂ ಕೊಡ್ತೀನಿ. ನನಗಂತ್ರ ನಿಮ್ ಬಿಟ್ಟಿರಕ್ ಆಗುದಿಲ್ಲ, ಸತ್ ಹೋಗ್ಬೇಕನ್ಸತೈತ್ ನನಗರ. ಅಯ್ಯ ಇವ್ರ ಹೆಣ ಎತ್ಲಿ, ಪ್ರೀತಿ ಮಾಡಿದ್ಮ್ಯಾಗ ಧೈರ್ಯದಿಂತ್ರ ಮದ್ವೆ ಆಗ್ಬೇಕ. ಇಲ್ಲ ಅಂದ್ರೆ ಯಾಕೆ ಪ್ರೀತಿ ಮಾಡ್ಬೇಕು? ಇವ್ರು ಮಂದ ಮುಚ್ಚಲಿ ಮನ್ಯಾಗ ತೋರ್ಸಿದ ಹುಡುಗನಾರ ಹುಡುಗಿನಾರ ಮದ್ವೆ ಆಗ್ಬೇಕ. ಅದನ್ನ ಬಿಟ್ಟು ಸಾಯ್ತೀನಿ ಅತ್ತ ಸಾಯ್ತೀನಿ. ಏ ಇವಕ್ಕೇನ ಸಾಯೋದಕ್ಕ ಪ್ರೀತಿ ಮಾಡ್ತಾವೆ ನೀವು?
ನೋಡು, ಸುಮ್ಮನೆ ಹೇಳ್ದಂಗೆ ಕೇಳು, ನನ್ನ ಜೊತೆ ಬಾ, ಏನಾರ ಆಗೋಲ್ಯಾಕ ಹೋಗಿ ಬಿಡುನು, ನಿನ್ನ ಚಂದಾಗೆ ನೋಡ್ಕೋತೀನಂತ ನಾನು.
ನನಗಂತೂ ಭಾಳ ಭಯ ಆಗಕತ್ತದ, ಎದೆ ಎಲ್ಲ ಡವ ಡವ ಅನ್ನತ್ತದ. ಯಾರಾರ ನೋಡಿದ್ರಂದ್ರ ಅಯ್ಯ ಇವ್ರೇನ್ ಇವ್ರೆ ಸಾಯ್ತೀನಿ ಹಂಗ ಹಿಂಗ ಏನೇನೋ ಮಾತಾಡತ್ತಾರ, ಓಡ್ ಹೋಗೋ ಪ್ಲಾನ್ ಬೇರೆ ಮಾಡತ್ತಾರ. ಅಯ್ಯೋ ದೇವ್ರೇ, ಇವ್ರನ್ನ ಸಾಯೋಕೆ ಬಿಡಬೇಡಪ್ಪ, ಸಾಯೋಕೆ ಬಿಡಬೇಡ. ಅಮರ ಪ್ರೇಮಿಗಳನ್ನು ಒಂದು ಮಾಡಿದ ಗೀತಾ ಅಂತೇಳಿ ಪೇಪರ್ನಾಗ ಹೆಸರು ಬರ್ಬೇಕು. ತಡಿ ತಡಿ ಮಾಡ್ತೀನಿ, ಇವರಿಬ್ರು ಒಂದು ಮಾಡ್ತೀನಿ, ಇವರಿಬ್ಬರಿಗೆ ಧೈರ್ಯ ತುಂಬ್ತೀನಿ. ಅಯ್ಯ ಯಾರೋ ಬಂದ್ರೆ ಕಾಣ್ತೈತಿ. ಅಯ್ಯಯ್ಯೋ, ನಿಮ್ಮಂಥ ಲವರ್ಸ್ ನೋಡಿ ನನ್ನ ಕಣ್ಣಾಗ ನೀರೇ ಬಂದುಬಿಡುತ್ತೆ. ನಿಮ್ಮಂಥ ಪ್ರೇಮಿಗಳು ಯಾಕೆ ಸಾಯ್ಬೇಕ, ಯಾಕೆ ಸಾಯ್ಬೇಕಂತೀನಿ? ಅಲ್ಲ, ಕೊಲೆ ಮಾಡಿದವ್ರ ನೆಮ್ಮದಿ ಆಗ್ಯದಾರ, ಕಳ್ತನ ಮಾಡಿದವ್ರ ನೆಮ್ಮದಿ ಆಗ್ಯದಾರ, ನೀವೇನು ಮಾಡಿರಂತ ಸಾಯ್ಬೇಕ? ಹಾಂ, ಎದಕ್ಕೆ ಸಾಯ್ಬೇಕು ನೀವು? ಅದು ಸಾಯೋದಂದ್ರ ಹಂಗಲ್ರಿ. ನೋಡವ, ಪ್ರೀತಿ ಮಾಡಿದ ಮ್ಯಾಗ ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಅವ್ರು ಇದು ಅಂತಾರ ಅದು ಅಂತಾರ ಅಂತ ಹೇಳಿ ಕಿಸಿಂದ್ರ ನಿಮ್ಮಿಬ್ಬರನ್ನು ನೋಡಿದ್ರೆ ಅಮರ ಪ್ರೇಮಿಗಳಂಗೆ ಕಾಣತ್ತೀರಿ, ಜೀವಕ್ಕೆ ಜೀವ ಕೊಡಕ್ ತಯಾರದಿರಿ, ಯಾಕೆ ನೀವು ಮದುವೆ ಆಗ್ಬಾರ್ದು?
ಹೌದು ಹೌದ್ರಿ, ನಾವಿಬ್ರು ಜೀವಕ್ಕೆ ಜೀವ ಕೊಡಕ್ಕೆ ಸದ್ಯಕ್ಕೆ ತಯಾರದೇವಿ.
ಇಷ್ಟು ಸಾಕಲ್ಲ, ಯಾಕೆ ತಲೆ ಕೆಡಿಸ್ಕೊಳತ್ತೀರಿ? ಏ ಸಾಯಿ ಮಾತೆಲ್ಲ ಆಡಬಾರ್ದು ನೋಡವ. ನನಗಂತ್ರ ಹಿಂಗೆಲ್ಲ ಸಾಯೋದು ಅದು ಇದು ಏನಂತ್ರ ಮಾತಾಡಿದ್ರೆ ನನಗಂತ್ರ ಆಯ್ ಬರೋದಿಲ್ಲ ನೋಡವ. ಆ, ಪ್ರೀತಿ ಮಾಡಿರಿ, ಏ ಚಂದಾಗ ಇಬ್ರು ಸಂಸಾರ ಮಾಡ್ಕೋರಿ ಅಷ್ಟೇ. ನೀವು ಯಾಕೆ ತಲೆ ಕೆಡಿಸ್ಕೊಳತ್ತೀರಿ? ಏ ಎಲ್ಲಾದ್ರೂ ದೂರ ಹೋಗಿ ಮದುವೆ ಮಾಡ್ಕೊಂಡು ಆರಾಮಾಗಿ ಸಂಸಾರ ಮಾಡ್ರಿ, ಸಾಯೋದಕ್ಕಿಂತ ಇದ ಮೇಲಿಲ್ಲ. ಈ ಅಮ್ಮ ಜಾತ್ರೆ ಬಂದೇ ಕಾಣಿಸ್ತೈತಿ ನಮ್ಮ ಊರಾಗಿನಕ್ಕೆ ಅಲ್ಲ. ಏ ನಮ್ಮ ಊರಾಗಿನಕ್ಕೆ ಆಗಿದ್ರೆ ಗೊತ್ತಿರ್ತೈತಿ ಆಕಿಗೆ, ನಮಗೆ ಮೊದಲೇ ಮದುವೆ ಆಗ್ಯದ ಅಂತ ಹೇಳಿ. ನಮ್ಮಿಬ್ಬರನ್ನು ಲವರ್ಸ್ ಅಂತ ತಿಳ್ಕೊಂಡಾಳಾಕಿ, ಮದುವೆ ಆಗಿದ್ದು ಗೊತ್ತಿಲ್ಲ ಆಕಿಗೆ. ಗೊತ್ತಾಗಿದ್ರೆ ಏನಾರ ಒಂದು ದೊಡ್ಡ ರಾಧ ಅಂತ ಆತಿತ್ತೆ. ನೀ ಏನು ಮಾತಾಡಬೇಡ, ನಾ ಮಾತಾಡ್ತೀನಿ. ನೀವಾದರೂ ನಮ್ಮನ್ನು ಅರ್ಥ ಮಾಡ್ಕೊಂಡ್ರಲ್ರಿ. ಅಯ್ಯ, ಇದ್ರೊಳಗೆ ಏನೈತಿ ಅರ್ಥ ಮಾಡ್ಕೊಳಕ್ ಏನೈತಿ? ಏ ಏನಿಲ್ಲ, ಒಬ್ರಿಗೊಬ್ರಿಗೆ ಸಹಾಯ ಮಾಡಬೇಕಲ್ಲ. ಏ ನನಗಂತೂ ಅಮರ ಪ್ರೇಮಿಗಳಂದ್ರೆ ಭಾಳ ಇಷ್ಟ. ಅದ್ರೊಳಗೆ ಜೀವಕ್ಕೆ ಜೀವ ಕೊಡೋ ಪ್ರೇಮಿಗಳಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಇವತ್ತ ಓಡೋಗ್ರಿ, ಓಡ್ ಹೋಗಿ ಮದುವೆ ಆಗ್ಬಿಡ್ರಿ. ಏನು ಇವತ್ತ ಓಡ್ ಹೋಗ್ಬೇಕಾ? ನಾಳೆ ಅಂದವ್ರ ಮನಿ ಹಾಳಂತ. ಏ ಇವತ್ತು ಊರಾಗ ಜಾತ್ರೆ ಐತಿ, ಎಲ್ಲರೂ ಬ್ಯುಸಿ ಇರ್ತಾರೆ, ಯಾರು ನಿಮ್ಮ ಕಡೆ ಗಮನ ಕೊಡೋದಿಲ್ಲ. ನಡೀರಿ ನಡೀರಿ, ಊರ ಹೊರಗೆ ಯಾವ್ದಾರ ಒಂದು ಗಾಡಿ ಐತಿ ನೋಡಿ, ನಾನು ನಿಮಗೆ ಹಬ್ಬಸ್ ಕಳಿಸ್ತೀನಿ. ನಡೀರಿ ನಡೀರಿ, ನಿಮ್ಮ ಪ್ರೀತಿಗೆ ಸಹಾಯ ಮಾಡ್ತೀನಿ ನಾನು. ಹಾಂ ನಡೀರಿ ನಡೀರಿ. ನಿಮಗೆ ಯಾರಾರ ಕೇಳಿದ್ರಂದ್ರೆ ಗೀತಾ ಸಹಾಯ ಮಾಡ್ಯಾಳ ಅಂತ ಹೇಳ್ರಿ. ಅಮರ ಪ್ರೇಮಿಗಳನ್ನು ಒಂದು ಮಾಡಿದ ಗೀತಾ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗ್ಬೇಕು.
ಆಯ್ತಕ್ಕ, ನೀವು ಹೇಳ್ದಂಗೆ ಮಾಡ್ತೀನಿ. ನೋಡು, ಇದ ಒಳ್ಳೆ ಚಾನ್ಸ್ ನಮಗೆ, ಇವರು ಸಪೋರ್ಟ್ ಮಾಡ್ತಾರಂತ. ನಡಿ ನಡಿ ಹೋಗೋನು.
ಅಯ್ಯ, ನನ್ನ ಗಂಡಿಗೆ ಏನಾರ ಗೊತ್ತಾತಂದ್ರೆ?
ನಿನ್ನ ಗಂಡು ಗೊತ್ತಾಗಕ ನಾವೇನು ಇದೇ ಊರಾಗಿರ್ತೇವೇನ? ಇಲ್ಲಲ್ಲ, ನಡಿ ನಡಿ.
ನಿಮ್ಮ ಮನೆಯವ್ರ ಬಗ್ಗೆ ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾರಾರ ಕೇಳಾಕ ಬಂದ್ರೆ ಸೊಂಟ ಮುರಿದು ಕುಡಿಸ್ತೀನಿ ಅವ್ರಿಗೆ. ನೀವೇನು ಹೆದರಬೇಡ್ರಿ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ನಡ್ರಿ ನಡ್ರಿ, ನಿಮ್ಗೆ ಅಲ್ಲಿ ತನಕ ನಾನೇ ಬಿಟ್ಟು ಬರ್ತೀನಿ, ನಡೀರಿ.
ತುಂಬಾ thanks ಅಕ್ಕ, ನೀನಾರ ನಮಗೆ ಹೆಲ್ಪ್ ಮಾಡಿದಲ್ಲ, ಈಗ ನನಗೊಂದು ಸ್ವಲ್ಪ ಧೈರ್ಯ ಬಂತ. Thanks ಅಕ್ಕ, thanks.
ಹಬ್ಬ, ಈಗ ಊರವ್ರಿಗೆ ಬಂದ್ವಿ, ಈಗೇನು ತೊಂದರೆ ಇಲ್ಲ ಬಿಡ್ರಿ. ಯಾವ್ದಾರ ಒಂದು ಗಾಡಿ ಬತ್ತಂದ್ರೆ ಹತ್ಕೊಂಡು ಹೋಗ್ಬಿಡ್ತೇವ್ರಿ. ನೀವು ಮಾಡಿರೋ ಸಹಾಯ ಈ ಜನ್ಮದಾಗ ಮರೆಯೋದಿಲ್ರಿ.
ಸಾಯೋದು ಬಿಟ್ಟು ಒಳ್ಳೆ ಜೀವನ ಮಾಡ್ಕೊಂಡು ಹೋಗ್ರಿ. ಹ್ಮ್, ಆಯ್ತಾಯ್ತು, ನೀವು ಹೋಗ್ರಿ, ನಾ ಹೊಕ್ಕಿ ನಿನ್ನ. ಬರ್ರಿ, ಯಾರಾರ ನೋಡ್ಕೊಡ್ದ ಹೋಗ್ಬಿಡೋಣಂತ, ಬರ್ರಿ ಬರ್ರಿ. ಅಯ್ಯೋ, ಎದ್ರ ಮನಿ ಗಂಡ ಪಕ್ಕದ ಮನಿ ಏಂತಿ ಓಡ್ ಹೊಂಟಾರ, ಬರ್ರಿ ಬರ್ರಿ, ನೋಡ್ ಬರ್ರಿ ಯಾರಾರ ಊರಾಗಿನವ್ರ. ಅಯ್ಯ ಅಜ್ಜಿ, ಹಿಂಗ್ಯಾಕ್ ಬಾಯಿ ಬಿಡಾತಿ? ಏ ಹೋಗ್ಲಿ ಬಿಡು, ಸುಮ್ಮಿರು ನೀನು. ಏ ಸುಮ್ಮ ನಿಂತ್ಕೊಂಡು ನೋಡಕತ್ತಿಯಲ್ಲ ನೀನು, ಅವ್ರಿಗೆ ತಡ್ಯಾಕ ಆಗ್ಲಿಲ್ಲ ಏನಲ್ಲೇ ಓಡ್ ಹೋಗುದ? ಪ್ರೇಮಿಗಳನ್ನ ದೂರ ಮಾಡಿ ಏನ್ ಮಾಡೋರಿದ್ದೀರಿ ನೀವು? ಪಾಪ ಅವ್ರು ಸಾಯ್ತೀನಿ ಅನ್ನತ್ತಿದ್ರು. ಅವ್ರನ್ನ ದೂರ ಮಾಡಿದ್ರೆ ನಿಮಗೆ ಏನ್ ಸಿಗ್ತೈತಿ? ಏ, ಓಡ್ ಹೋಗ್ಲಿ ಬಿಡು. ಏ, ನಾನೇ ಅವ್ರಿಗೆ ಓಡ್ ಹೋಗಕ್ ಸಪೋರ್ಟ್ ಮಾಡಿದೆ, ಯಾರು ಬಂದ್ರು ಅಂಜುದಿಲ್ಲ ನಾನು. ಮನೆ ಹಾಳಿ, ಊರ್ ಮನೆ ಹಾಳಿ, ನಿನಗೇ ಬಂದೈತಲ್ಲ ದೊಡ್ಡ ರೋಗ? ಏನ ಏನ್ ಏನ್ ಮಾತಾಡತಿ? ಗ್ರಹಚಾರನೆ ಬಿಡಿಸ್ಬಿಡ್ತೀನಿ. ಹಾ, ಅವ್ರಪ್ಪ ಅವನ್ ಕರಿ, ನಾ ಮಾತಾಡೆಲ್ಲ ಬುದ್ಧಿ ಹೇಳ್ತೀನಿ ಅವ್ರಿಗೆ. ಈ ಬುದ್ಧಿ ಹೇಳ್ಬೇಕಾಗಿರೋದು ಹುಡುಗ ಹುಡುಗಿ ಅಪ್ಪ ಹೋಗಲ್ಲ, ಮತ್ತೆ ಯಾರಿಗೆ ಹೇಳ್ಬೇಕು? ಈಗ ಓಡಿಸ್ ಕಳ್ಸಿಯಲ್ಲ ಆಕಿ ಗಂಡಗ ಅವ್ನ ಹೆಂಡತಿಗೆ, ಅವ್ರಿಗೆ ಬುದ್ಧಿ ಹೇಳತ್ತೈತ ಬಾ. ಅಜ್ಜಿ, ಏನ್ ಮಾತಾಡತಿ ನೀನು? ಓಡಿಸ್ ಕಳ್ಸಿಯಲ್ಲ ಬಾ, ಉತ್ತರ ಹೇಳಕತ್ತೈತ ಬಾ. ಹ್ಮ್, ಓಡಿಸ್ ಕಳ್ಸಾಳಂತ, ಓಡಿಸ್ ಕಳ್ಸಾಳ ಬಾ ಬಾ, ಈಗ ಐತಿ ಬಾ ನಿನಗ ಮಾರಿ ಹಬ್ಬ ಬಾ ನಿನಗ. ಅಯ್ಯೋ ದೇವ್ರೇ, ಅವರಿಬ್ಬರಿಗೆ ಮೊದ್ಲೇ ಬೇರೆ ಬೇರೆ ಮದುವೆ ಆಗಿತ್ತ? ಅಯ್ಯ, ನಾನು ಪ್ರೇಮಿಗಳನ್ನು ಒಂದು ಮಾಡ್ಬೇಕಂತ ಅನ್ಕೊಂಡು ನಾನು ಪೇಪರ್ದಾಗೆಲ್ಲ ಹೆಸರು ಬರ್ತದಂತ ಹೇಳಿ ನಾ ಇದು ಮಾಡಿದ್ರೆ ಇದೇನಿದೆ, ಎದ್ರ ಮನೆ ಗಂಡ ಪಕ್ಕದ ಮನೆ ಹೆಂಡತಿ ಓಡಿಸ್ ಕಳ್ಸಿನ. ಏ ಗೇತಿ, ನಿನಗೆ ಎದಕ್ಕೆ ಬೇಕಿತ್ತಲೇ ಇದೆ? ಆ ಮುಚ್ಕೊಂಡು ಹೋಗಕ್ಕೆ ಏನಾಗಿತ್ತು? ಅಯ್ಯೋ ಮುಗೀತ ಮುಗೀತ ನನ್ನ ಕತಿ. ಬಾ ಬಾ, ಅವ್ರ ಬುದ್ಧಿ ಹೇಳಕತ್ತೈತೆ, ಕಾಯ್ಕೋತ ನಿಂತಿರ್ತಾರ, ಬುದ್ಧಿ ಹೇಳಕತ್ತೈತೆ ನಡಿ. ಅಯ್ಯೋ ಬಿಡಜಿ ಬಿಡು, ನನಗೆ ಅವ್ರ ಮೊದ್ಲೇ ಮದುವೆ ಆಗ್ಯಾರ ಅಂತ ಹೇಳಿ ಗೊತ್ತಿದ್ದಿದ್ದಿಲ್ಲ. ಬಿಡಜಿ ಬಿಡು, ಯಾರ ಮುಂದೆ ಹೇಳಕ್ ಹೋಗ್ಬೇಡ, ನಾನೇ ಕಳ್ಸಿನಂತ ಹೇಳಿ. ಹುಚ್ಚಡ್ಸು ಅವ್ರನ್ನ ಗಂಡ ಹೆಂಡತಿ ನಗ್ಲಿ ಹಿಟ್ಟಿ ನಿನ್ನ ಬಿಡ್ತೀನ ನಾನು? ಬಾ ಬಾ, ಪಂಚಾಯತಿ ಕಟ್ಟಿ ಒಯ್ದು ನ್ಯಾಯ ಮಾಡುತ್ತಾನ, ನಿನ್ನ ಬಿಡುದಿಲ್ಲ. ನಡಿಯಲೇ ನಡಿ, ಅಲ್ಲಿ ಅವ್ರು ಕಾಯ್ಕೋತ ನಿಂತಿರ್ತಾರ, ಮಾಡ್ತಾರ ನಿನಗ. ನೋಡಿದ್ರಲ್ಲ ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ನಮಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ.